ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಅಪ್ಸಂದ್ರ. ಧರ್ಮಸ್ಥಳ ಪ್ರಕರಣದಲ್ಲಿ ಮೂರನೇ ತಾರೀಕು ಏನು ಸೌಜನ್ಯ ತಾಯಿ ಕುಸುಮಾವತಿ ಸಲ್ಲಿಸಿರ್ತಕ್ಕಂಥ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ವಿಚಾರಣೆ ನಡೆಯಲಿದೆ. ಈ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ಕುಸುಮಾವತಿ ಕೇಳಿರ್ತಕ್ಕಂಥದ್ದು ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಎಪ್ಪತ್ತ ನಾಲ್ಕು ಅಸಹಜ ಸಾವುಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ಎಫ್ ಐ ಆರ್ ಆಗಬೇಕು. ಇದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಒಮ್ಮೆ ವಿಚಾರಣೆ ಆಗಿದ್ದು, ಇದಕ್ಕೆ ಮೂರನೇ ತಾರೀಕು ರಾಜ್ಯ ಸರ್ಕಾರ ಉತ್ತರವನ್ನು ಕೊಡಬೇಕು. ಈ ಒಂದು ಪ್ರಕರಣದಲ್ಲಿ ಯಾವ ನಿರ್ಧಾರವನ್ನು ರಾಜ್ಯ ಸರ್ಕಾರ ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕೋರ್ಟ್ಗೆ ಉತ್ತರವನ್ನು ಕೊಡಬೇಕಾಗುತ್ತೆ. ಇದು ಒಂದು ಬೆಳವಣಿಗೆ ಆದರೆ, ಇದರ ನಡುವೆನೇ ಮತ್ತೊಂದು ಪ್ರಶ್ನೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೊನ್ನೆ ಅಧಿವೇಶನದಲ್ಲಿ ಶುರುವಾಗಿತ್ತು. ಅದು ಬಿ ಜೆ ಪಿ ಶಾಸಕ ಮತ್ತು ಮಾಜಿ ಮಂತ್ರಿ ಆಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರು ಒಂದು ಪ್ರಶ್ನೆಯನ್ನು ಎತ್ತಿದ್ರು. ಏನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದುವರೆಗೂ ಆಗಿರ್ತಕ್ಕಂಥ ಎಸ್ ಐ ಟಿ ತನಿಖೆಯ ವರದಿಯನ್ನು ವಿಧಾನಸ ಮಂಡಲದ ಮುಂದೆ ಇಡಬೇಕು, ಜೊತೆಗೆ ಮಂಜುನಾಥನ ಒಂದು ಮೇಲಿನ ಭಕ್ತರ ನಂಬಿಕೆಗೆ ಅಪಚಾರ ಆಗ್ತಾ ಇದೆ, ಇದ್ರ ಬಗ್ಗೆ ಸಾಕಷ್ಟು ಕಾನ್ಸ್ಪಿರಸಿಗಳು ಮುಂದುವರಿತಾನೆ ಇದ್ದಾವೆ ಅಂತಂತೇಳಿ ಹೇಳೋದರ ಜೊತೆಗೆ ಮತ್ತೊಂದು ಅಂಶವನ್ನು ಅವರು ವಿಧಾನಸಭೆಯಲ್ಲಿ ಹೇಳ್ತಾರೆ. ಅದೇನಂತಂದರೆ, ಈ ಒಂದು ಪ್ರಕರಣದಲ್ಲಿ ತನಿಖೆ ಮಾಡ್ತಾ ಇರ್ತಕ್ಕಂಥ ಎಸ್ ಐ ಟಿಯ ಭಾಗವಾಗಿರ್ತಕ್ಕಂಥ ಹಿರಿಯ I P S ಅಧಿಕಾರಿಯಾದಂಥ ಎಂ ಎನ್ ಅನುಚೇತ್ ಹಾಗೇನೆ ಸೌಮ್ಯಲತಾ ಅವರು ಈ ಒಂದು ಪ್ರಕರಣದಿಂದ ಅಥವಾ ಈ ಒಂದು ತನಿಖೆಯಿಂದ ಹೊರಗಡೆ ಬಂದಿದ್ದಾರೆ ಅನ್ನೋ ಮಾಹಿತಿಯನ್ನು ವಿಧಾನಸೌಧದಲ್ಲಿ ಪ್ರಸ್ತಾಪವನ್ನು ಮಾಡುವಂಥದ್ದು. ಹಾಗಾದರೆ ಸುರೇಶ್ ಕುಮಾರ್ ಹೇಳಿದ ಮಾತುಗಳು ಅಷ್ಟು ನಿಜಾನ? ನಿಜಕ್ಕೂ ಎಂ ಎನ್ ಅನುಚೇತ್ ಹಾಗೂ ಸೌಮ್ಯಲತಾ ಈ ಒಂದು ಪ್ರಕರಣದಿಂದ ಹೊರಗಡೆ ಬಂದಿದ್ದಾರಾ? ಈಗ ಸದ್ಯ ಎಸ್ ಐ ಟಿಯ ತನಿಖೆ ಯಾವ ದಿಕ್ಕಿನಲ್ಲಿ ನಡೀತಾ ಇದೆ, ಇದೆಲ್ಲದರ ಬಗ್ಗೆ ಮಾತಾಡ್ತಾ ಹೋಗೋಣ. ಸುರೇಶ್ ಕುಮಾರ್ ಈ ಒಂದು ವಿಧಾನಸೌಧದಲ್ಲಿ ಯಾಕೆ ಇಷ್ಟು ದೊಡ್ಡ ಸುಳ್ಳನ್ನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ತಾ ಹೋಗೋಣ. ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ಎಸ್ ವೀಕ್ಷಕರೇ, ಎರಡು ದಿನಗಳ ಹಿಂದೆ ಸುರೇಶ್ ಕುಮಾರ್ ವಿಧಾನಸಭೆಯಲ್ಲಿ ಮಾತಾಡ್ತಾ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದುವರೆಗೂ ಎಸ್ ಐ ಟಿ ನೀಡಿರ್ತಕ್ಕಂಥ ವರದಿಯನ್ನು ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿಯನ್ನು ವಿಧಾನಮಂಡಲದ ಮುಂದೆ ಇಡಬೇಕು. ಆ ಮುಖಾಂತರ ಏನು ಮಂಜುನಾಥನ ಭಕ್ತರಲ್ಲಿ ಒಂದು ಅನುಮಾನಗಳು ಮೂಡಿದವೆ, ಅದಕ್ಕೆ ತೆರೆಯನ್ನು ಎಳಿಬೇಕು ಅಂತಂತೇಳಿ ಒಂದು ವಾದವನ್ನು ಮುಂದಿಡ್ತಾರೆ. ಜೊತೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಈ ಹಿಂದೆ ಆದಂಥ ವಿಚಾರಣೆಯನ್ನು ಒಂದು ವಿಧಾನಮಂಡಲದಲ್ಲಿ ಮಾತಾಡುವಂಥದ್ದು. ಅದರ ಜೊತೆಗೆ ಮತ್ತೊಂದು ಪ್ರಮುಖ ವಿಚಾರವನ್ನು ಹೇಳ್ತಾರೆ. ಈ ಒಂದು ತನಿಖೆಯಿಂದ ತನಿಖಾಧಿಕಾರಿಗಳೇ ಹಿಂತಿರುಗಿದ್ರು, ಇದರಿಂದ ಹೊರಗಡೆ ಬಂದರು ಅಂತೇಳಿ ಎಂ ಎನ್ ಅನುಚೇತ್ ಹಾಗೂ ಸೌಮ್ಯಲತಾ ಅವರನ್ನು ಹೆಸರುಗಳನ್ನು ಆ ಒಂದು ವಿಚಾರದ ವೇಳೆಯಲ್ಲಿ ಉಲ್ಲೇಖವನ್ನು ಮಾಡುವಂಥದ್ದು. ಹಾಗಾದರೆ ನಿಜಕ್ಕೂ ಸುರೇಶ್ ಕುಮಾರ್ ಹೇಳಿರ್ತಕ್ಕಂಥದ್ದು ನಿಜಾನ ಅಂತಂತೇಳಿ Newsbit live ಒಂದು ಫ್ಯಾಕ್ಟ್ ಚೆಕ್ಕನ್ನು ಮಾಡಿದಾಗ ಒಂದಷ್ಟು ಅಂಶಗಳು ಬೆಳಕಿಗೆ ಬರ್ತವೆ. ಅದರಲ್ಲಿ ಪ್ರಮುಖವಾಗಿ ಸುರೇಶ್ ಕುಮಾರ್ ಹೇಳಿದ ಅಷ್ಟೂ ಮಾಹಿತಿ ಸುಳ್ಳು ಅನ್ನೋದನ್ನು ಖುದ್ದು ರಾಜ್ಯ ಗೃಹ ಇಲಾಖೆಯ ಉನ್ನತ ಮೂಲಗಳು ನ್ಯೂಸ್ ಬಿಟ್ಗೆ ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಈ ಒಂದು ಪ್ರಕರಣದಲ್ಲಿ ಸದ್ಯ ಏನು ಆರಂಭದಿಂದ ಎಸ್ ಐ ಟಿ ಶುರುವಾದಾಗಿನಿಂದನೂ ಕೆಲಸ ಮಾಡ್ತಾ ಇದ್ದಾರೆ ಎಂ ಎನ್ ಅನುಚೇತ್.
ಈ ಒಂದು ಪ್ರಕರಣದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಅವರು ಸಹಿ ಮಾಡಿರ್ತಕ್ಕಂಥ ಸಾಕಷ್ಟು ದಾಖಲೆಗಳು ಇವು ಈಗಲೂ ಸಹ ಒಂದು ಕಡತಗಳಲ್ಲಿ ಇರ್ತಕ್ಕಂಥದ್ದು. ಅಲ್ಲದೆ ಏನು ಈ ಹಿಂದೆ ಚಿನ್ನಯ್ಯನನ್ನು ವಶಕ್ಕೆ ಪಡೆದು ಚಿ ಉತ್ಖನನವನ್ನು ಮಾಡಲಾಗ್ತಾ ಇತ್ತು ಧರ್ಮಸ್ಥಳದಲ್ಲಿ. ಆ ವೇಳೆಯಲ್ಲೂ ಸಹ ಎಂ ಎನ್ ಅನುಚೇತ್ ಧರ್ಮಸ್ಥಳದಲ್ಲಿ ಕಾಣಿಸ್ಕೊಂಡಿದ್ರು. ಅವರು ಈಗಲೂ ಸಹ ಈ ತನಿಖೆಯ ಭಾಗವಾಗಿದ್ದಾರೆ ಅಂತೇಳಿ ರಾಜ್ಯ ಗೃಹ ಇಲಾಖೆ ಹೇಳ್ತಾ ಇರ್ತಕ್ಕಂಥದ್ದು. ಜೊತೆಗೆ ಸೌಮ್ಯಲತಾ ಅವರು ಈ ಒಂದು ತನಿಖೆಯಿಂದ ಸಂಪೂರ್ಣವಾಗಿ ಹೊರಗಡೆ ಬಂದಿದ್ದಾರೆ ಅಂತಂದರೆ ಅವರು ತನಿಖೆಯ ಭಾಗವಾಗಿ ಕೆಲಸವನ್ನು ಮಾಡ್ತಾ ಇಲ್ಲ, ಆದರೆ ಅಧಿಕೃತವಾಗಿ ಅವರು ತನಿಖೆಯಿಂದ ಸಂಪೂರ್ಣವಾಗಿ ಹೊರಗಡೆ ಬಂದಿಲ್ಲ. ಕೇವಲ ವೈಯಕ್ತಿಕ ಕಾರಣಗಳನ್ನು ನೀಡಿ ಅವರು ತನಿಖೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ, ಬಿಟ್ಟರೆ ಅವರು ಅಧಿಕೃತವಾಗಿ ಈ ಒಂದು ಎಸ್ ಐ ಟಿದಿಂದ ಆಚೆ ಬಂದಿಲ್ಲ ಅಂತ ಕೂಡ ಗೃಹ ಇಲಾಖೆ ಹೇಳ್ತಾ ಇರ್ತಕ್ಕಂಥದ್ದು. ಆ ಮುಖಾಂತರ ಏನು ಸುರೇಶ್ ಕುಮಾರ್ ಸದನದಲ್ಲಿ ಮಾತಾಡಿದ್ರು ಅದು ಸಂಪೂರ್ಣವಾಗಿ ಸುಳ್ಳು, ಅವರು ಮಾಡಿದ ಮಾಹಿತಿಗಳಿಗೆ ಯಾವುದೇ ರೀತಿಯ ಆಧಾರ ಇಲ್ಲ ಅನ್ನೋದನ್ನು ರಾಜ್ಯ ಗೃಹ ಇಲಾಖೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇರ್ತಕ್ಕಂಥದ್ದು. ಇದು ಸದ್ಯದ ಬೆಳವಣಿಗೆ. ಆದರೆ ಹಾಗಾದರೆ ತನಿಖೆ ಯಾವ ಹಂತದಲ್ಲಿದೆ, ಸರ್ಕಾರಕ್ಕೆ ಏನಾದರೂ ವರದಿ ಕೊಟ್ಟಿದ್ದಾರಾ ಅನ್ನೋದ್ರ ಬಗ್ಗೆ ಫ್ಯಾಕ್ಟ್ ಚೆಕ್ ಮಾಡಿದಾಗ ಗೊತ್ತಾಗಿರ್ತಕ್ಕಂಥದ್ದು ಕೇವಲ ಎಸ್ ಐ ಟಿ ಏನು ಒಂದು ವರದಿಯನ್ನು ಸುಮಾರು ನಾಲ್ಕು ಸಾವಿರ ಪುಟಗಳ ವರದಿಯನ್ನು ಇದುವರೆಗೂ ಕೋರ್ಟ್ಗೆ ಸಬ್ಮಿಟ್ ಮಾಡಿದೆ. ಅದು ಚಿನ್ನಯ್ಯನ ಬಂಧನಕ್ಕೆ ಸಂಬಂಧಿಸಿದಂತೆ ಒಂದು ಕಾಗ್ನಿಸೆನ್ಸ್ ಆಗಿ ಪರಿಗಣಿಸಬೇಕು, ಜೊತೆಗೆ ಸೌಜನ್ಯ ಹೋರಾಟಗಾರರು ಚಿನ್ನಯ್ಯನನ್ನು ಪ್ರೇರೇಪಿಸಿದ್ರು ಅನ್ನೋ ಅಂಶಗಳನ್ನು ಉಲ್ಲೇಖ ಮಾಡಿ ಒಂದು ನಾಲ್ಕು ಸಾವಿರ ಪುಟಗಳ ವರದಿಯನ್ನು ಕೊಟ್ಟಿದ್ದಾರೆ. ಅದನ್ನು ಹೊರತುಪಡಿಸಿದ್ರೆ ಈ ಒಂದು ಪ್ರಕರಣದಲ್ಲಿ ಸರ್ಕಾರಕ್ಕೆ ಯಾವುದೇ ರೀತಿಯ ವರದಿಯನ್ನು ಎಸ್ ಐ ಟಿ ಅಧಿಕಾರಿಗಳು ನೀಡಿಲ್ಲ ಅನ್ನೋದು ಕೂಡ ಗೃಹ ಇಲಾಖೆಯ ಉನ್ನತ ಮೂಲಗಳಿಂದ ಬಹಿರಂಗ ಆಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಸುರೇಶ್ ಕುಮಾರ್ ಹೇಳಿದ ಕತೆಗಳೆಲ್ಲವೂ ಸಂಪೂರ್ಣವಾಗಿ ಸುಳ್ಳು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಆದರೆ ಇದನ್ನು ಯಾವ ಉದ್ದೇಶದಿಂದ ಸುರೇಶ್ ಕುಮಾರ್ ಸದನದಲ್ಲಿ ಹೇಳಿದ್ರು? ಕೇವಲ ಮೈಲೇಜ್ ತೆಗೆದುಕೊಳ್ಳೋದಕ್ಕೆ ಏನು ಬಿ ಜೆ ಪಿ ಹಲವು ಎಸ್ ಐ ಟಿ ರಚನೆಯಾದ ಹಲವು ಕಾಲಗಳ ಬಳಿಕ ಈ ಒಂದು ಸೌಜನ್ಯ ಹೋರಾಟಗಾರರು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನು ರೂಪಿಸಿದ್ದಾರೆ ಅಂತೇಳಿ ಈ ಒಂದು ಪ್ರಕರಣಕ್ಕೆ ಧುಮುಕಿತು. ಅವರ ಒಂದು ಪೊಲಿಟಿಕಲ್ ಗೇನ್ಗೋಸ್ಕರ ಈ ರೀತಿಯ ಹೇಳಿಕೆಯನ್ನು ಕೊಟ್ಟಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಇದು ಇಷ್ಟು ಸುರೇಶ್ ಕುಮಾರ್ ಹೇಳಿಕೆಗೆ ಸಂಬಂಧಿಸಿದ ಬೆಳವಣಿಗೆಗಳಾದರೆ, ಇನ್ನುಳಿದಂತೆ ಪ್ರಕರಣದ ತನಿಖೆ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅನ್ನೋದು ಬಹಳ ಪ್ರಾಮುಖ್ಯತೆ ಇರತಕ್ಕಂಥ ಅಂಶ. ಇದನ್ನು ಪರಿಗಣಿಸ್ತಾ ಅಥವಾ ಇದನ್ನು ಪರಿಶೀಲನೆ ಮಾಡ್ತಾ ನೋಡೋದಾದರೆ ಏನು ಚಿನ್ನಯ್ಯನಿಗೆ ಸಂಬಂಧಿಸಿದಂತೆ ನಾಲ್ಕು ಸಾವಿರ ಪುಟಗಳ ವರದಿ ಸಲ್ಲಿಕೆ ಆಗಿದೆ. ಜೊತೆಗೆ ಆ ವರದಿಗೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ಆಗ್ತಾ ಇದೆ. ಇದು ಒಂದು ಬೆಳವಣಿಗೆ. ಆದರೆ ಇದನ್ನು ಹೊರತುಪಡಿಸಿ ಬಂಗ್ಲಗುಡ್ಡದಲ್ಲಿ ಏನು ಏಳು ಅಸ್ಥಿ ಪಂಜರಗಳು ಸಿಕ್ಕಿದ್ವು, ಆ ಜೊತೆಗೆ ಸಾವಿರ ಮೂಳೆಗಳು ಒಂದು ಬಂಗ್ಲಗುಡ್ಡದಲ್ಲಿ ಪತ್ತೆಯಾಗಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಎಸ್ ಐ ಟಿ ತನಿಖೆ ಬಹಳ ದೀರ್ಘವಾಗಿ ನಡೀತಾ ಇದೆ ಅನ್ನೋದನ್ನು ಕೂಡ ರಾಜ್ಯ ಗೃಹ ಇಲಾಖೆ ಸ್ಪಷ್ಟವನ್ನು ಪಡಿಸ್ತಾ ಇರ್ತಕ್ಕಂಥದ್ದು. ಹಾಗಾದರೆ ಯಾಕೆ ಇಷ್ಟು ಡಿಲೇ ಅನ್ನೋ ಒಂದು ಪ್ರಶ್ನೆ ಕೂಡ ಸಾರ್ವಜನಿಕರ ವಲಯದಲ್ಲಿ ಕೇಳಿ ಬರ್ತಾ ಇರುತ್ತೆ. ಆದರೆ ರಾಜ್ಯದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯಾದಂಥ ಒಂದು ದೀರ್ಘವಾದಂಥ ಪ್ರೋಸೆಸ್ಸನ್ನು ಹೊಂದಿರತಕ್ಕಂಥ ತನಿಖಾ ವಿಧಾನವನ್ನು ಬಳಸ್ತಾ ಇರ್ತಕ್ಕಂಥದ್ದು. ಯಾಕಂತಂದರೆ ಇಲ್ಲಿ ಸಿಕ್ಕಿರ್ತಕ್ಕಂಥ ಮೂಳೆಗಳಿರ್ಬೋದು ಮತ್ತು ಅಥವಾ ಅಸ್ಥಿ ಪಂಜರಗಳಿರ್ಬೋದು, ಇವೆಲ್ಲ ಬಹಳಷ್ಟು ಹಳೆಯದಾದವಾಗಿರೋದ್ರಿಂದ ಇದನ್ನು ವೈಜ್ಞಾನಿಕವಾಗಿ ತನಿಖೆಗೆ ಒಳಪಡಿಸಿ ಅದರಿಂದ ಮಾಹಿತಿಯನ್ನು ತೆಗಿಬೇಕಾಗುತ್ತೆ. ಜೊತೆಗೆ ಇದಕ್ಕೆ ಪೂರಕವಾದ ಸಾಕ್ಷಿಗಳನ್ನು ಕೂಡ ಸಂಗ್ರಹಿಸಬೇಕಾದಂಥ ಗುರುತರ ಜವಾಬ್ದಾರಿ ಎಸ್ ಐ ಟಿ ಮೇಲೆ ಇರತಕ್ಕಂಥದ್ದು. ಹೀಗಾಗಿ ಇದು ಸಾಕಷ್ಟು ಸಮಯವನ್ನು ತೆಗೆದುಕೊಳ್ತಾ ಇದೆ. ಇದರಿಂದಾಗಿಯೇ ಈ ರೀತಿಯ ಡಿಲೇ ಆಗ್ತಾ ಇದೆ ಪ್ರಕರಣದಲ್ಲಿ ಅನ್ನೋ ಮಾಹಿತಿಗಳು ರಾಜ್ಯ ಗೃಹ ಇಲಾಖೆಯಿಂದ ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಬೆಳವಣಿಗೆಗಳೇನೋ ನಡೀತಾ ಇದ್ದಾವೆ. ಆದರೆ ಕೇವಲ ಬಿ ಜೆ ಪಿ ಇದನ್ನು ಮೈಲೇಜ್ಗೋಸ್ಕರನೇ ಸದನದಲ್ಲಿ ಪ್ರಸ್ತಾಪ ಮಾಡೋ ಮುಖಾಂತರ ತುಂಬ ಆತುರಾತುರವಾಗಿ ಒಂದು ತನಿಖೆಯ ಅಂಶಗಳನ್ನು ಬಹಿರಂಗಪಡಿಸಬೇಕು, ಮಂಜುನಾಥನ ಮೇಲೆ ಇರ್ತಕ್ಕಂಥ ನಂಬಿಕೆಗೆ ಧಕ್ಕೆ ಆಗ್ತಾ ಇದೆ, ಧರ್ಮಸ್ಥಳದ ಮೇಲೆ ಇರ್ತಕ್ಕಂಥದ್ದು ನಂಬಿಕೆಗೆ ಧಕ್ಕೆ ಆಗ್ತಾ ಇದೆ ಅಂತೇಳಿ ಒಂದಷ್ಟು ಪೊಲಿಟಿಕಲ್ ಮೈಲೇಜನ್ನು ತೆಗೆದುಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇರ್ತಕ್ಕಂಥದ್ದು. ಆದರೆ ಇಲ್ಲಿ ಇನ್ನೊಂದು ಅಂಶ ಬಹಳ ಗಂಭೀರವಾಗಿ ನೋಡಬೇಕು. ಕೇವಲ ಏನು ರಾಜ್ಯ ಸರ್ಕಾರದಲ್ಲಿ ಈ ರೀತಿಯ ಒಂದು ತನಿಖೆ ಆಗಿರುವಂಥ ಉದಾಹರಣೆಗಳು ಬಹಳ ಕಡಿಮೆ. ಯಾಕಂತಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ತೊಂಬತ್ತ ಒಂದರಿಂದ ಈ ರೀತಿಯ ಅಸಹಜ ಸಾವುಗಳು ಮತ್ತು ಅಲ್ಲಿ ಸಿಕ್ಕಿರ್ತಕ್ಕಂಥ ಮೂಳೆಗಳು ಇವೆಲ್ಲವನ್ನು ಪರಿಶೀಲನೆ ಮಾಡಬೇಕು ಅಂತಂದರೆ ಸಾಕಷ್ಟು ಸಮಯ ಹಿಡಿಯುತ್ತೆ. ಈ ರೀತಿಯಂಥ ಪ್ರಕರಣಗಳು ಆಗಿದ್ದರೆ ಒಂದು ಸಾವು ಅಥವಾ ಎರಡು ಸಾವಕ್ಕೆ ಸಂಬಂಧಿಸಿದಂತೆ ರಾಜ್ಯದಲ್ಲೇ ಆಗಿದ್ದಿದ್ದು. ಆದರೆ ಇಷ್ಟೊಂದು ಸಾಮೂಹಿಕವಾಗಿ ಈ ರೀತಿಯಾಗಿ ಅಸ್ಥಿಪಂಜರಗಳನ್ನು ಪರಿಶೀಲನೆ ಮಾಡುವಂಥ ಬೆಳವಣಿಗೆ ರಾಜ್ಯದ ಮಟ್ಟಿಗೆ ಇದೇ ಮೊದಲ ಬಾರಿಗೆ ಆಗ್ತಾ ಇರೋದ್ರಿಂದ ಇದರಲ್ಲಿ ತನಿಖೆಯನ್ನು ತೆಗೆದುಕೊಂಡು ಹೋಗ್ಬೇಕಂತಂದರೆ ಸಾಕಷ್ಟು ಸಮಯ ಹಿಡಿಯುತ್ತೆ ಅನ್ನೋದು ಎಸ್ ಐ ಟಿ ಅಭಿಪ್ರಾಯ, ಜೊತೆಗೆ ರಾಜ್ಯ ಗೃಹ ಇಲಾಖೆಯ ಅಭಿಪ್ರಾಯ. ಇದೇ ಅಭಿಪ್ರಾಯವನ್ನು ಹಿರಿಯ ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಈ ಬೆಳವಣಿಗೆಗಳ ನಡುವೆ ಬಿ ಜೆ ಪಿ ಮಾತ್ರ ಆಗಾಗ ಪೊಲಿಟಿಕಲ್ ಮೈಲೇಜನ್ನು ತೆಗೆದುಕೊಳ್ಳೋಕ್ಕೆ ಈ ಪ್ರಕರಣವನ್ನು ಮುನ್ನೆಲೆಗೆ ತೆಗೆದುಕೊಂಡು ಬರ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಬೇಜಾರಿನ ಸಂಗತಿ. ಆದರೆ ಸದ್ಯ ಈಗ ರಾಜ್ಯ ಸರ್ಕಾರ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವ ಉತ್ತರವನ್ನು ಕೊಡುತ್ತೆ ಮತ್ತು ಯಾವ ದಿಕ್ಕಿನಲ್ಲಿ ಈ ತನಿಖೆಯನ್ನು ತೆಗೆದುಕೊಂಡು ಹೋಗುತ್ತೆ ಅನ್ನೋದು ಇನ್ನೂ ಸ್ಪಷ್ಟವಾಗಬೇಕಂತಂದರೆ ಮಂಗಳವಾರ ಏನು ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ವಿಚಾರಣೆ ನಡೆಯುತ್ತೆ, ಅಲ್ಲಿ ಒಂದಷ್ಟು ಮಾಹಿತಿಗಳನ್ನು ಸರ್ಕಾರ ನೀಡುವ ಸಾಧ್ಯತೆ ಇದೆ. ಏನು ನೀಡುತ್ತೆ, ಸರ್ಕಾರದ ದೃಷ್ಟಿಕೋನ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವ ರೀತಿ ಇದೆ ಅನ್ನೋದನ್ನು ನಾವು ಆಗಷ್ಟೇ ನೋಡಬೇಕಾಗುತ್ತೆ. ಈ ಮಾಹಿತಿ ಇಷ್ಟ ಆಗಿದ್ರೆ ಈ ಕೂಡಲೇ ನ್ಯೂಸ್ ಬಿಟ್ ಡಾಟ್ ಲೈವನ್ನು ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಬಿಟ್ ಡಾಟ್ live.